TB ಡ್ಯಾಂನ 19ನೇ ಗೇಟ್ ಹಾನಿಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗೇಟ್ ಅನ್ನ ಅಳವಡಿಕೆ ಮಾಡೋದಕ್ಕೆ ಸಾಕಷ್ಟು ಕಸರತ್ತುಗಳನ್ನ ಪಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸದ್ಯಕ್ಕೆ ಸ್ಥಳದ ಅಪ್ಡೇಟ್ ಏನಿದೆ, ಗೇಟ್ ಅನ್ನ ಅಳವಡಿಕೆ ಮಾಡ್ತಾ ಇದ್ದಾರಾ, ಯಾರ್ಯಾರಿದ್ದಾರೆ, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಲೈವ್ ಅಪ್ಡೇಟ್ ಅನ್ನ ನೀಡ್ತಾ ಹೋಗ್ತಾರೆ. ಎಸ್ ಮಂಜುನಾಥ್, ಸದ್ಯದ ಅಪ್ಡೇಟ್ ಏನಿದೆ?
ಲೈವ್ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ನಾವು tungabhadra ಜಲಾಶಯದ ಕೆಳಭಾಗದಲ್ಲಿ ಕ್ರಸ್ಟ್ ಗೇಟ್ ಗಳನ್ನ ಲೈವ್ ಆಗಿ ತೋರಿಸ್ತಾ ಹೋಗ್ತೇನೆ. ಆ ಕ್ರಸ್ಟ್ ಗೇಟ್ ಏನ್ ಕಾಣ್ತಾ ಇದೆ, 19ನೇ ಕ್ರಸ್ಟ್ ಗೇಟ್ ಏನಿದೆ, ಆ ಕ್ರಸ್ಟ್ ಗೇಟ್ ಅಲ್ಲಿ ಈಗ ಆ ಕ್ರಸ್ಟ್ ಗೇಟ್ ಅನ್ನ ಸರಿಪಡಿಸುವಂತ ಕೆಲಸ, ಅಂದ್ರೆ ಹೊಸದಾಗಿ ಕ್ರಸ್ಟ್ ಗೇಟ್ ಅನ್ನ, ಟೆಂಪ್ರವರಿ ಕ್ರಸ್ಟ್ ಗೇಟ್ ಅನ್ನ ಕೂಡಿಸ್ತಕ್ಕಂತ ಕೆಲಸ ನಡೀತಾ ಇದೆ. ನಾವು ಲೈವ್ ಆಗಿ ತೋರಿಸ್ತಾ ಇದೀವಿ. ಅದು 19ನೇ ಗೇಟ್ ಏನಿದೆ ಅಲ್ಲಿ ನೋಡಿ ಯಾವ ರೀತಿಯಾಗಿ ನೀರು ಹರಿತಾ ಇದೆ ಜೋರಾಗಿ. ಸೊ ಆ ನೀರನ್ನ ತಡಿಬೇಕು ಅನ್ನುವಂತಹ ಉದ್ದೇಶದಿಂದ ಈಗ ಕ್ರಸ್ಟ್ ಗೇಟ್ ಅನ್ನ, ಅಂದ್ರೆ ಕ್ರಸ್ಟ್ ಗೇಟ್ ಎಲಿಮೆಂಟ್ ಗಳನ್ನ ಕೂಡ ಆ ಕ್ರಸ್ಟ್ ಗೇಟ್ ಕೂಡಿಸ್ತಕ್ಕಂತ ಪ್ರಯತ್ನಗಳು ನಡೀತಾ ಇದೆ. ಅದು ಕೂಡ ಜೀ ಕನ್ನಡದಲ್ಲಿ ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಹಾಗಾಗಿ ಸದ್ಯ ಈಗ tungabhadra ಜಲಾಶಯದಲ್ಲಿ ಸುಮಾರು 77 TMC ಅಷ್ಟು ನೀರು ಸಂಗ್ರಹ ಇದೆ. ಹಾಗಾಗಿ ಆ ನೀರನ್ನ ಉಳಿಸ್ಬೇಕು ಅನ್ನುವಂತಹ ಉದ್ದೇಶದಿಂದ ಕೂಡ ಡ್ಯಾಮ್ ತಜ್ಞರು ಆದಂತಹ ಕನ್ನಯ್ಯ ನಾಯ್ಡು ಅವರು ಕೂಡ ಬೆಳಗ್ಗೆಯಿಂದನೂ ಕೂಡ ಸಕಲ ರೀತಿಯಾದಂತಹ ಪ್ರಯತ್ನಗಳು ಕೂಡ ನಡೀತಾ ಇವೆ. ಆಮೇಲೆ ಜಿಂದಾಲ್ ಸ್ಟೀಲ್ಸ್ ಇಂದ ಕೂಡ, ಮತ್ತೆ ಹಿಂದೂಸ್ತಾನ್ ಸ್ಟೀಲ್ಸ್ ಮತ್ತೆ ನಾರಾಯಣ ಸ್ಟೀಲ್ಸ್ ಇಂದ ಕೂಡ ಆ ಕ್ರಸ್ಟ್ ಗೇಟ್ ಎಲಿಮೆಂಟ್ ಗಳನ್ನ ಕೂಡ ತಂದಿರತಕ್ಕಂಥದ್ದು. ಹೀಗಾಗಿ ಇವತ್ತೇ ಗೇಟ್ ಅನ್ನ ಪೂರ್ಣಗೊಳಿಸ್ತಕ್ಕಂಥ ಕೂಡ ಕೆಲಸ ನಡೀತಾ ಇದೆ ಅನ್ನುವಂಥದ್ದು ಕೂಡ ನಾವು ಲೈವ್ ಆಗಿ ತೋರಿಸ್ತಾ ಇದೀವಿ. ಇವತ್ತೇ ಗೇಟ್ ಅನ್ನ ಕೂಡಿಸಿದ್ರೆ ಡ್ಯಾಮ್ ಅಲ್ಲಿ ಇರ್ತಕ್ಕಂಥ ನೀರನ್ನ ಉಳಿಸ್ಕೊಳ್ಬಹುದು ಅನ್ನುವಂಥದ್ದು ಕೂಡ ತಜ್ಞರು ಹೇಳ್ತಕ್ಕಂಥ ಮಾತು. ಆದ್ರೆ ಒಂದ್ ವೇಳೆ ಕ್ರಸ್ಟ್ ಗೇಟ್ ಏನಾದ್ರೂ ಕೂಡ್ಲಿಲ್ಲ ಅಂತ ಹೇಳಿದ್ರೆ, ಕ್ರಸ್ಟ್ ಗೇಟ್ ಏನಿದೆ ಆ ಕ್ರಸ್ಟ್ ಗೇಟ್ ಕೂಡ್ಲಿಲ್ಲ ಅಂತ ಹೇಳಿದ್ರೆ ಯಾವುದೇ ರೀತಿಯಾದಂತ ಪ್ರಯತ್ನ ನಡೆಸಿದ್ರು ಕೂಡ ಅದೊಂದು ರೀತಿ ವ್ಯರ್ಥ ಪ್ರಯತ್ನ ಆಗುತ್ತೆ ಅನ್ನುವಂಥದ್ದು ಕೂಡ ತಜ್ಞರು ಹೇಳ್ತಕ್ಕಂಥ ಮಾತು. ಆದ್ರಿಂದ ಇವತ್ತೇ ಗೇಟ್ ಕೂಡಿಸ್ತಕ್ಕಂಥ ಎಲ್ಲ ರೀತಿಯಾದಂತ ಪ್ರಯತ್ನಗಳು ನಡೀತಾ ಇವೆ ಅಂತಾನೆ ಹೇಳ್ಬೋದು ಮಧುಮಾಲ.
ಮಂಜುನಾಥ್, ಈಗ ತಜ್ಞರು ಎಷ್ಟು ಪರ್ಸೆಂಟೇಜ್ ಗೇಟ್ ಅನ್ನ ಕೂರಿಸಬಹುದು ಅಂತ ಹೇಳ್ತಿದ್ದಾರೆ? ಯಾಕಂದ್ರೆ ಡ್ಯಾಮ್ ತಜ್ಞ ಕನ್ಹಯ್ಯ ಕೂಡ ಹೇಳ್ತಾ ಇದ್ರು, ಇದು ನನ್ನ ಜೀವನದಲ್ಲೇ ಮೊದಲ ಬಾರಿಗಿಂತ ಪ್ರಯತ್ನ ಪಡ್ತಾ ಇರೋದು ಅಂತ. ಸೊ ಯಾರಿಗೂ ಕೂಡ ಈ ರೀತಿಯ ಹಿಂದೆ ಮಾಡಿರುವಂತಹ ಕೆಲಸಗಳು ಗೊತ್ತಿಲ್ಲ, ಬಟ್ ಈಗ the first time ಮಾಡ್ತಾ ಇದ್ದಾರೆ. ಸೊ ಒಂದು ಪರ್ಸೆಂಟೇಜ್ ಲೆಕ್ಕ ಆದ್ರೆ ಎಷ್ಟುವರೆಗೂ ಕೂರಿಸಬಹುದು ಅಂತ?
ಮಧುಮಾಲ, ಡ್ಯಾಮ್ ತಜ್ಞರು ಆದಂತ ಕನ್ನಯ್ಯ ನಾಯ್ಡು ಅವರು ಇದು ಜಲಾಶಯದ ಕ್ರಸ್ಟ್ ಗೇಟ್ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ನನ್ನ ಜೀವಮಾನದಲ್ಲೇ ಇದೊಂಥರ ದೊಡ್ಡ ಚಾಲೆಂಜ್ ಅಂತ ಹೇಳಿ, ಈ ಚಾಲೆಂಜ್ ಅನ್ನ ನಾನು ಪೂರ್ಣಗೊಳಿಸೇ ಗೊಳಿಸ್ತೀನಿ, ನಾಳೆ ನಿಮಗೆ ಒಂದು ಶುಭ ಸುದ್ದಿಯನ್ನ ಕೊಡ್ತೇನೆ ಅನ್ನುವಂಥದ್ದು ಕೂಡ ಅವರು ಮಾಧ್ಯಮಕ್ಕೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಸಂಜೆ ಒಳಗಡೆನೆ ಆ ಗೇಟ್ ಅನ್ನ ಕೂಡಿಸ್ತಕ್ಕಂಥದ್ದು ಕೂಡ ನಡೆಯುತ್ತೆ. ಹಾಗಾಗಿ ಬಹುತೇಕ ಗೇಟ್ ಅನ್ನ ಕೂಡಿಸಿದ್ರೆ ನೀರನ್ನು ಕೂಡ ಹಿಡಿದಿಡಬಹುದು. ಹಾಗಾಗಿ ಇವತ್ತು ಗೇಟ್ ಎಲಿಮೆಂಟ್ಸ್ ಗಳನ್ನ ಕೂಡ ಕ್ಯಾರಿ ಮಾಡ್ಕೊಂಡು ಬಂದ್ರು ಬೃಹತ್ ಗಾತ್ರದಲ್ಲಿ. Zee Kannada News ಅಲ್ಲೂ ಕೂಡ ಆ ಗೇಟ್ ಎಲಿಮೆಂಟ್ ಗಳನ್ನ ಕೂಡ ನಾವು ಲೈವ್ ಆಗಿ ತೋರಿಸ್ತೀವಿ. ಹಾಗಾಗಿ ಇವತ್ತು ಒಂದು ವೇಳೆ ಸಂಜೆ ಒಳಗಾಗಿ ಅಥವಾ ರಾತ್ರಿ ಒಳಗಡೆ ಆ ಗೇಟ್ ಅನ್ನ ಕೂಡಿಸುವಂತಹ ಸಕಲ ಪ್ರಯತ್ನಗಳು ಕೂಡ ನಡೀತದೆ ಮತ್ತು ಆ ರೀತಿಯಾದಂತಹ ಕಸರತ್ತನ್ನು ಕೂಡ ನಡೆಸ್ತಾ ಇದ್ದಾರೆ ಅಂತಾನು ಕೂಡ ನಾವು ಲೈವ್ ಆಗಿ ತೋರಿಸಿದ್ವಿ ಜೀ ಕನ್ನಡದಲ್ಲಿ. ಹಾಗಾಗಿ ಇವತ್ತು ಕೂಡಿಸ್ತಕ್ಕಂತ ಪ್ರಯತ್ನಗಳು ನಡೀತಾ ಇವೆ. ಇದು ಮೊದಲ ಹಂತದ ಪ್ರಯತ್ನ, ಗಮನಿಸ್ಬೇಕಿಲ್ಲಿ, ಇದು ಮೊದಲ ಹಂತದ ಪ್ರಯತ್ನ ಆಗುತ್ತೆ. ನಿನ್ನೆ ಕೂಡ ಗೇಟ್ ಕೂಡಿಸ್ತಕ್ಕಂಥದ್ದು ಕೂಡ ಏನು ಕೆಲಸ ನಡೀತಾ ಇತ್ತು, ಆದ್ರೆ ಮಳೆ ಅದಕ್ಕೆ ಅಡ್ಡಿಯಾದ ಕಾರಣಕ್ಕೋಸ್ಕರ ಇವತ್ತೇ ಗೇಟ್ ಅನ್ನ ಕೂಡಿಸ್ಬಿಟ್ಟು ನೀರನ್ನ ಹಿಡಿದಿಡ್ತಕ್ಕಂತ ಕೆಲಸ ನಡೀತಾ ಇದೆ. ಇದು ಕನ್ನಯ್ಯ ನಾಯ್ಡು ಅಂಡ್ ಟೀಮ್ ನ ಬಹುದೊಡ್ಡ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.